ನಿನ್ನೆ ನನಗೆ ಕೆ ಎನ್ ಆರ್ ತಾಲೂಕಿನ ನಮ್ಮ ಸ್ನೇಹಿತರು ಈ ಪುಸ್ತಕನ ತಂದು ಕೊಟ್ಟಿದ್ದಾರೆ. ಇದು ಮುಡಾ ಪ್ರಕರಣ ಕೋರ್ಟ್ಗಳ ಆದೇಶಗಳು ಸತ್ಯಾಸತ್ಯತೆ ಅನ್ನೋ ಹೆಸರಲ್ಲಿ ಜಾಗೃತ ವಕೀಲರ ವೇದಿಕೆ ಕರ್ನಾಟಕ ಅನ್ನೋ ಹೆಸರಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಆದರೆ ಅದು ವಿಳಾಸ ಆಗಲಿ ಅಥವಾ ಬ ಈ ಪುಸ್ತಕನ ಬರೆದಂಥರ ಹೆಸರಾಗಲಿ ಸೊ ಯಾವುದೂ ಇಲ್ಲ ಅಲ್ಲಿ. ಇಲ್ಲಿ ಸತ್ಯ ತಿಳಿಯೋಣ ಬ ಅಂತೇಳಿ ಇದು ಮಾಡಿದ್ದಾರೆ. ಆದರೆ ಈ ಪುಸ್ತಕದಲ್ಲಿ ಸಾಕಷ್ಟು ಸತ್ಯನ ಮುಚ್ಚಿಟ್ಟು ಆ ಸಿದ್ದರಾಮಯ್ಯ ಪರವಾದಂಥ ಕೆಲವು ವಿಚಾರನಷ್ಟೇ ತಿಳಿಸಿ ಆ ಜನರ ತಪ್ಪು ದಾರಿಗಿಳಿಯುವಂಥ ಪ್ರಯತ್ನನ ಮಾಡಿದ್ದಾರೆ. ಇಲ್ಲಿ ಹೈಕೋರ್ಟು ಏನು ಆದೇಶ ಮಾಡಿದೆ, ಜನಪ್ರತಿನಿಧಿ ಆದೇಶ ಮಾಡಿ ಅದೆಲ್ಲದರ ಬಗ್ಗೆ ಕೂಡ ಒಂದು ಚರ್ಚೆಯನ್ನು ಮಾಡಿ ಆ ನ್ಯಾಯಾಂಗ ನಿಂದನೆ ಮಾಡುವಂಥ ಪದ ಪದಗಳನ್ನ ಬಳಸಿದ್ದಾರೆ. ಬಹುಶಃ ಈ ಕಾರಣಕ್ಕೆ ಆ ವಿಳಾಸವನ್ನು ತಿಳಿಸ ತಿಳಿಸ ಮುಚ್ಚಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಇದು ಬ ಇದ್ರ ಬಗ್ಗೆ ನಾನು ಇವತ್ತು ಮುಡಾ ಆಯುಕ್ತರ ಒಂದು ಮನವಿಯನ್ನು ಕೊಟ್ಟಿದ್ದೀನಿ. ಸೊ ಯಾಕೆ ಅಂತ ಹೇಳಿದ್ರೆ, ನಾವಿಲ್ಲಿ ಹೋರಾಟ ಮಾಡ್ತಿರೋಂಥದ್ದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಪರವಾಗಿ, ಅಂದರೆ ಪ್ರಾಧಿಕಾರದ ಆಸ್ತಿಯನ್ನು ಏನು ಬೇರೆಯವರು ಕಬಳಿಸಿದರೆ ಅದರ ವಿರುದ್ಧ ಹೋರಾಟ ಮಾಡಿ ಆ ನಿವೇಶ ಸ್ವತ್ತನ್ನು ವಾಪಸ್ ತರಿಸೋಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ತೀವಿ. ಆದರೆ ಈ ಮುಡಾದಿಂದ ಸಂಬಳ ಪಡೀತಾ ಇರತಂಥ ಅಧಿಕಾರಿಗಳು ಇದ್ರ ಬಗ್ಗೆ ಮೌನವಾಗಿದ್ದಾರೆ. ಅವರು ಇದ್ರ ಬಗ್ಗೆ ಮಾತಾಡಬೇಕು. ನಮ್ಮ ಸಂಸ್ಥೆಯಲ್ಲಿ ಅಕ್ರಮ ನಡೆದಿದೆಯಾ ನಡೆದಿಲ್ವಾ, ಇದ್ರ ಸ ತನಿಖೆ ನಡೆಸೋ ಸತ್ಯ ಸ ಬೆ ಅವಶ್ಯಕತೆ ಇದೆಯಲ್ಲ ಅನ್ನೋದ್ರ ಬಗ್ಗೆ ಅವ್ರು ಏನೂ ಮಾತಾಡೋದು ಮೌನವಾಗಿರೋದ್ರಿಂದ ಎಲ್ಲರೂ ಮುಡಾ ಅಧಿಕಾರಿಗಳ ಬಗ್ಗೆನೇ ಆರೋಪ ಮಾಡ್ತಾಯಿದ್ದಾರೆ. ಸೊ ಮುಡಾ ಅಧಿಕಾರಿಗಳಲ್ಲಿ ತಪ್ಪು ಎಸಗಿದ್ದಾರೆ, ಆ ಸಿದ್ದರಾಮಯ್ಯ ಅಥವಾ ಅವ್ರ ಕುಟುಂಬದಲ್ಲಿ ಅಥವಾ ಇತರ ಯಾವುದೇ ಪ್ರಭಾವಿ ವ್ಯಕ್ತಿಗಳು ತಪ್ಪು ಎಸಗಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾಯಿದ್ದಾರೆ. ಹಾಗಾಗಿ ನಾನು ಇವತ್ತು ಮುಡಾ ಆಯುಕ್ತರಿಗೆ ಒಂದು ಮನವಿ ಪತ್ರ ಕೊಟ್ಟು ಈ ಕೆಲವು ಅಂಶಗಳ ಬಗ್ಗೆ ಮೂರು ದಿನಗಳಲ್ಲಿ ಪತ್ರಿಕಾ ಮಾಧ್ಯಮದ ಮೂಲಕ ಒಂದು ಸ್ಪಷ್ಟೀಕರಣ ಕೊಡಬೇಕು, ಏನು ವಾಸ್ತವಾಂಶ ಇದೆ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಅದ್ರ ಮೂಲಕ ನ್ಯಾಯಾಂಗ ನಿಂದನೆ ಆಗುವಂಥ ಇಂಥ ಕೃತ್ಯಗಳಿಗೆ ತಡೆ ಒಡ್ಡಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಥರ ರೀತಿ ನ್ಯಾಯಾಂಗ ನಿಂದನೆ ಮಾಡೋದಕ್ಕೆ ನೀವು ಪರೋಕ್ಷವಾಗಿ ಬೆಂಬಲ ಕೊಡ್ತೀರ ಅಂತ ಪರಿಗಣಿಸಿ ಸೊ ನಿಮ್ಮ ಮೇಲೂ ಕೂಡ ದೂರು ದಾಖಲು ಮಾಡಬೇಕಂತೇಳಿ ಮನವಿಯನ್ನು ಸೊ ಮಾಡ್ಕೊಂಡಿದ್ದೀನಿ.
ಈಗ ಯಾರಿಗೆ ಮನವಿ ಕೊಟ್ಟಿದ್ದೀರಿ?
ಮೈಸೂರು ನಗರ ಪ್ರಾಧಿಕಾರ ಆಯುಕ್ತರಿಗೆ ಕೊಟ್ಟಿದ್ದೀನಿ. ಈ ಪುಸ್ತಕ ಪ್ರಕಟಣೆ ಬಗ್ಗೆ ಒಂದು ತನಿಖೆ ನಡೆಸಿ ಏನು ಅಲ್ಲಿ ನ್ಯಾಯಾಂಗ ನಿಂದನೆ ಮಾಡುವಂಥ ಪದಗಳು ಬಳಸಿದ್ದಾರೆ ಅವ್ರ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಬೇಕಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಕೂಡ ಒಂದು ದೂರನ್ನು ಸಲ್ಲಿಸೋದಕ್ಕೆ ನಿರ್ಧಾರ ಮಾಡಿದೆ.
ಈ ಬುಕ್ ಎಲ್ಲಿ ಪ್ರಿಂಟ್ ಆಗಿದೆ ಅಂತಲೂ ಇಲ್ಲ, ಪ್ರಿಂಟ್ ಮಾಡಿರೋದು.
ಇಲ್ಲ ಸರ್, ಎಲ್ಲಿ ಪ್ರಿಂಟ್ ಆಗಿದೆ, ಯಾವಾಗ ಪ್ರಿಂಟ್ ಆಗಿದೆ, ಸೊ ಯಾವುದೇ ಇಲ್ಲ, ಬರೀ ಜಾಗೃತ ವಕೀಲರ ವೇದಿಕೆ ಕರ್ನಾಟಕ ಅಂತ ಅಷ್ಟೇ ಇದೆ. ಸೊ ನನ್ನ ಪರಿಚಯದ ವಕೀಲರಿಗೆ ಮತ್ತು ಸಂಘದ ಪದಾಧಿಕಾರಿಗಳಿಗೆ ಕೇಳಿದಾಗ ಸೊ ಅವರು ಕೂಡ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇನ್ನೂ ಒಂದಷ್ಟು ಮಾಹಿತಿ ಸಂಗ್ರಹ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಆ ನಂತರ ನಾನು ಮುಖ್ಯ ನ್ಯಾಯಮೂರ್ತಿಗಳ ದೂರನ್ನು ಕೊಟ್ಟು ಒಂದು ತನಿಖೆ ನಡೆಸೋದಕ್ಕೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಯಾವ ಉದ್ದೇಶಕ್ಕೆ ಈ ಥರ ಮಾಡಿದ್ದಾರೆ ಸರ್?
ಯಾರು ಬಿಡುಗಡೆ ಮಾಡಿರೋದು ಇದು?
ಸರ್, ಸಿದ್ದರಾಮಯ್ಯವ್ರ ಪರವಾಗಿ ಬಿಡುಗಡೆ ಮಾಡಿರೋಂಥದ್ದು ಸೊ ಜನರನ್ನ ದಿಕ್ಕು ತಪ್ಪಿಸಿ ಸಿದ್ದರಾಮಯ್ಯ ಅವರು ಯಾವುದೇ ತಪ್ಪು ಮಾಡಿಲ್ಲ, ಅವರು ಈ ಪ್ರಪಂಚದ ಅತ್ಯಂತ ಪ್ರಾಮಾಣಿಕ ಅಧಿಕ ವ್ಯಕ್ತಿ ಅನ್ನೋದನ್ನು ಬಿಂಬಿಸೋದಕ್ಕೆ ಪ್ರಯತ್ನ ಪಟ್ಟರಂತ ತಿಳ್ಕೊಂಡು ಬರುತ್ತೆ.
ಸರ್, ಈಗ ಮುಡಾದಲ್ಲಿ ಸಿಬ್ಬಂದಿಗಳು ಬಹಳಷ್ಟು ವರ್ಷಗಳಿಂದ ಇಲ್ಲೇ ತಳ ಊರಿದ್ದಾರೆ. ಅದು ಒಂದು ಕಾರಣ ಇರ್ಬೋದಲ್ಲ ಭ್ರಷ್ಟಾಚಾರಕ್ಕೆ?
ಹೌದು ಸರ್, ಈ ಇಲ್ಲಿ ಅದೇ ಹೇಳ್ತಿದ್ದೀವಿ, ಭ್ರಷ್ಟಾಚಾರ ನಡೆಸೋ ಹಲವಾರು ಕಾರಣಗಳಿದೆ. ಅದರಲ್ಲಿ ಅದು ಒಂದು ಕೂಡ. ಯಾಕೆಂದರೆ ಹಲವಾರು ದಶಕಗಳಿಂದ ಅಧಿಕಾರಿಗಳು, ಸಿಬ್ಬಂದಿಗಳು ವರ್ಗಾವಣೆ ಆಗದೆ ಸೊ ಇಲ್ಲೇ ತಳ ಊರಿದ್ದಾರೆ. ಸೊ ಅವರಿಗೆ ಮೈಸೂರು ನಗರದ ಪ್ರತಿಯೊಂದು ಮಾಹಿತಿ ಗೊತ್ತಿರುತ್ತೆ, ಎಲ್ಲಿ ಅಕ್ರಮ ಆಗಿದೆ, ಆ ಅಕ್ರಮನ ಯಾವ ರೀತಿ ಪ್ರಶ್ನೆ ಮಾಡಿದ್ರೆ ನಮಗೆ ಅಕ್ರಮ ಆದಾಯ ಬರುತ್ತೆ, ಈ ಎಲ್ಲ ವಿಚಾರ ತಿಳ್ಕೊಂಡು ಅವರು ಈ ಥರ ಅಕ್ರಮಗಳನ್ನ ನಡೆಸ್ತಾ ಇರೋಂಥದ್ದು ಕಂಡುಬಂದಿದೆ. ಸೊ ಈ ಎಂಥದ್ದು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ ಅಕ್ರಮನ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದಂಥ ಸಿದ್ದರಾಮಯ್ಯವರು ಅಂಥ ಯಾವುದೇ ಪ್ರಯತ್ನವನ್ನು ಇದುವರೆಗೂ ಕೂಡ ಮಾಡಿಲ್ಲ. ಸೊ ಅದು ಸುಮ್ಮನೆ ಬಾಯಿ ಮಾತು ಹೇಳುವ ಮೂಲಕ ಅಧಿಕಾರಿಗಳನ್ನು, ಸಿಬ್ಬಂದಿಗಳ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಿರೋದನ್ನ ಜನತೆ ಗಮನಿಸ್ತಾ ಇದ್ದಾರೆ.
ಅಲ್ಲ,
ಏನು ಪೋಸ್ಟ್ ಮೂಲಕ ಬಂದಿತ್ತಾ ಸರ್ ಇದು ನಿಮಗೆ?
ಸರ್ ಇಲ್ಲ ಸರ್, ಅಲ್ಲಿ ಮನೆಗಳಿಗೆ, ಅಂಗಡಿಗಳಿಗೆ ಹಂಚ್ತಾ ಇರೋಂಥದ್ದು ತಿಳಿದು ಬಂದಿದೆ. ಒಬ್ಬ ಅಂಗಡಿಯವರು ನಮ್ಮ ಸ್ನೇಹಿತರಿಗೆ ಕೊಟ್ಟಿರೋಂಥದ್ದು ಇದು.
ಏನು ನೀವು ಹೇಗೆ ಕಲೆಕ್ಟ್ ಮಾಡ್ಕೊಂಡ್ರಿ ಸರ್ ಈ ಬುಕ್?
ಅದೇ ನಮ್ಮ ಸ್ನೇಹಿತರು, ಕೆ ಆರ್ ನಗರ ತಾಲೂಕು ನಮ್ಮ ಸ್ನೇಹಿತರು ಅಲ್ಲಿ ಅಂಗಡಿಯವ್ರು ಕೊಟ್ಟಂಥ ಪುಸ್ತಕವನ್ನು ಈ ಥರ ಎಲ್ರಿಗೂ ಹಂಚ್ತಾ ಇದ್ದಾರೆ. ಇದ್ರಲ್ಲಿ ಏನು ಸತ್ಯತೆ ಇದೆ ಅಂತೇಳಿ ನಾನು ನೋಡು ಅಂತೇಳಿ ನಾನು ಕೊಟ್ಟರು. ಅದು ನೋಡಿದಾಗ ಆ ಸತ್ಯ ತಿಳಿಯೋಣ ಅಂತೇಳಿ ಹೆಸರಿನಲ್ಲಿ ಹಲವಾರು ಸತ್ಯನ ಮುಚ್ಚಿಟ್ಟಿರೋದು ಸಿದ್ದರಾಮಯ್ಯ ಪರವಾಗಿ ಪ್ರ ಪುಸ್ತಕ ಪ್ರಕಟಣೆ ಮಾಡೋದು ಸ್ಪಷ್ಟ ಕಂಡುಬಂದಿದೆ.
ಈಗ
ಏನು ಇಡೀ ರಾಜ್ಯಾದ್ಯಂತ ಹಂಚಿಕೆ ಮಾಡಲಾಗ್ತಾ ಇದೆ?
ಸರ್ ಗೊತ್ತಿಲ್ಲ ಸರ್, ಈಗ ಕೆ ಆರ್ ನಗರ ತಾಲೂಕಲ್ಲಿ ಹಂಚ್ತಾ ಇರೋದು ಮಾಹಿತಿ ಇದೆ. ಸೊ ಇನ್ನೂ ಎಲ್ಲೆಲ್ಲ ಹಂಚಿದ್ದಾರೆ ಇನ್ನೂ ಮಾಹಿತಿ ಬಂದಿಲ್ಲ. ತನಿಖೆ ಮಾಡಿದಷ್ಟೇ ಗೊತ್ತಾಗ್ತದೆ ಯಾರು ಪ್ರಕಟಣೆ ಮಾಡಿದ್ದಾರೆ, ಯಾವಾಗ ಪ್ರಕಟಣೆ ಮಾಡಿದ್ದಾರೆ, ಎಷ್ಟು ಪುಸ್ತಕಗಳನ್ನು ಮುದ್ರಣ ಮಾಡಿದ್ದಾರೆ, ಯಾರು ಮುದ್ರಣ ಮಾಡಿಸಿದ್ದಾರೆ, ಇದೆಲ್ಲ ತನಿಖೆ, ಸಮಗ್ರ ತನಿಖೆ ಅಷ್ಟೇ ಸೊ ಸತ್ಯ ಗೊತ್ತಾಗುತ್ತೆ.
ಈಗ ಐವತ್ತು ಕೋಟಿ ನಿವೇಶನ ಕೇವಲ ಐವತ್ತು ಕೋಟಿಗೆ ಹೆಚ್ಚು ಬೆಲೆ ಬಾಳುತ್ತೆ, ಅದನ್ನು ಬರೀ ಮೂರು ಮೂರು ಸಾವಿರಕ್ಕೆ ಮಾರಾಟ ಮಾಡಿದೆ ಅಂತ ಈಗ ಮಾಧ್ಯಮಗಳಲ್ಲಿ ವರದಿಯಾಗಿದೆ.
ಸರ್ ಮೂರು ಮೂರು ಸಾವಿರಕ್ಕೆ ಮಾರಾಟ ಮಾಡೋಲ್ಲ ಸರ್, ಅದು ಅವರು ಉಚಿತವಾಗಿ ಕೊಟ್ಟಿರೋಂಥದ್ದು.
ಹ್ಮ್.
ಆದರೆ ಕ್ರಯಪತ್ರ ನೋಂದಣಿ ಮಾಡಬೇಕಾದ್ರೆ ಒಂದು ಸಾಂಕೇತಿಕ ದರ ಅಂತೇಳಿ ನಮ್ಮದು ಮಾಡೋರು ಅಷ್ಟೇ ಹೊರತು ಮೂರು ಸಾವಿರ ರೂಪಾಯಿ ಮಾರಾಟ ಮಾಡೋದಂತಲ್ಲ.
ಹ್ಮ್.
ಒಂದು ಕೆಲವು ಪತ್ರಗಳಲ್ಲಿ ಒಂದು ಸಾವಿರ ಇದೆ, ಕೆಲವು ಪತ್ರಗಳಲ್ಲಿ ಎರಡು ಸಾವಿರ ಇದೆ, ಕೆಲವು ಪತ್ರಗಳಲ್ಲಿ ಮೂರು ಸಾವಿರ ಇದೆ. ಈ ಥರ ಅವ್ರ ಮನಸ್ಸೋ ಇಚ್ಛೆ. ಇಲ್ಲಿ ಯಾವುದೇ ಒಂದು ಕಾನೂನು ಭಯ ಆಗಲಿ, ಸರ್ಕಾರದ ಭಯ ಆಗಲಿ, ಈ ಅಧಿಕಾರಿಗಳು ಇಲ್ಲದೆ ಇರೋದು ಇಲ್ಲಿ ಸ್ಪಷ್ಟ ಕಂಡುಬರ್ತದೆ.
ಮುಡಾನ ಫುಲ್ ಹಂಗಾರೆ ಎಲ್ಲ ಲೂಟಿ ಮಾಡಿ ಇಟ್ಟಿದ್ದಾರೆ ಎಲ್ಲ ಎಲ್ಲರಿಗೂ.
ಖಂಡಿತವಲ್ಲ ಸರ್, ಸಾವಿರಾರು ಕೋಟಿ ಪ್ರಾಧಿಕಾರದ ಆಸ್ತಿಯನ್ನು ಕೆಲವೇ ಕೆಲವು ವ್ಯಕ್ತಿಗಳು ಗುಳುಂ ಮಾಡಿದ್ದಾರೆ.
ಹ್ಮ್. ಸರ್, ನಿಮ್ಮ ಹೋರಾಟ ಎಲ್ಲಿಗೆ ನಿಂತ್ಕೊಳ್ಳಿ ಸರ್?
ಸರ್, ನಾವು ಹೋರಾಟ ಮುಂದುವರಿತಾನೆ ಇದೆ. ನಾಳೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಏನು ಈ ಪ್ರಕರಣ ಸಿ ಬಿ ಐ ಕೊಡುವಂಥ ಅರ್ಜಿಯ ಕಡೆ ಅದ್ರ ವಿಚಾರಣೆ ಇದೆ. ಆ ವಿಚಾರಣೆ ಮುಗಿದ ನಂತರ ಈ ಪ್ರಕರಣವನ್ನು ಸಿ ಬಿ ಐಗೆ ವಹಿಸುವಂಥ ಒಂದು ಸೂಕ್ತ ಆದೇಶ ಮಾಡುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ.